Hello, welcome back to Jet Set. ಇವತ್ತು ಒಂದು ದಿನದ ಮಟ್ಟಿಗೆ ನಾವು ಫ್ಯಾಮಿಲಿ ಸಮೇತವಾಗಿ Kerala ಪ್ರವಾಸ ಕೈಗೊಳ್ತಾ ಇದ್ದೀವಿ. Kerala ದಲ್ಲಿರುವಂಥ Thrissur ಜಿಲ್ಲೆಯ Chalakudy ತಾಲೂಕಿನಲ್ಲಿರುವಂಥ Korattymuthy ಚರ್ಚ್ಗೆ. ಇದು ಸುಮಾರು ವರ್ಷಗಳ ಹಿಂದೆ ಇಲ್ಲಿ ಒಂದು Church ನಿರ್ಮಾಣ ಆಗುತ್ತೆ. ಇಲ್ಲಿರುವಂಥ ಪಾಳೆಗಾರ ಸ್ವಲ್ಪ ದುರಂಕಾರಿ ಆಗಿರ್ತಾನೆ. ಒಂದು ದಿನ ಒಬ್ಬ ರೈತ ತಾನು ಬೆಳೆದಂಥ ಮೊದಲನೇ ಫಸಲು ಬಾಳೆಹಣ್ಣಿನ ಗೊನೆನ ತಾಯಿಗೆ ಅರ್ಪಣೆ ಮಾಡಬೇಕು ಅಂತ ತಗೊಬರ್ತಾ ಇರ್ತಾನೆ. ಆದರೆ ಅಲ್ಲಿರುವಂಥ ಪಾಳೆಗಾರನನ್ನು ಅವನ ಅಡ್ಡಗಟ್ಟಿ ಅವನ ಹತ್ರ ಇರುವಂಥ ಬಾಳೆಹಣ್ಣು ಕಿತ್ಕೊಂಡು ತಿಂದ್ಬಿಡ್ತಾನೆ. ಆವತ್ತು ರಾತ್ರಿಗೆ ಅವನಿಗೆ ತುಂಬ ಹೊಟ್ಟೆ ನೋವು ಸ್ಟಾರ್ಟ್ ಆಗುತ್ತೆ, ತುಂಬ ಪ್ರಾಬ್ಲಮ್ ಆಗುತ್ತೆ, ಅವನಿಗೆ ಹೆಲ್ತ್ ಅಪ್ಸೆಟ್ ಆಗುತ್ತೆ. ಇದು ಸ್ವಲ್ಪ ದಿನ ಆದ್ಮೇಲೆ ಅವನಿಗೆ ಅರಿವಾಗುತ್ತೆ ನಾನು ತಪ್ಪು ಮಾಡಿದ್ದೀನಿ ಅಂತ. ಸೊ ಅವನು ನಲವತ್ತು ಎಕರೆ ಜಾಗ ಕೊಡ್ತಾನೆ. ಆ ಜಾಗ ಕೊಟ್ಟು ಮತ್ತು ಆ ತಾಯಿಗೆ ಒಂದು ಗೋಲ್ಡನ್ ಬನಾನ ಏನಿದೆ ಅದು ರಿಪ್ಲಿಕಾಗಿ ಕೊಡ್ತಾನೆ. ಸೊ ಇವತ್ತಿಗೂ ಸಹ ಆ ಬನಾನನ ಪೂಜೆ ಮಾಡ್ತಾರಲ್ಲಿ. ಈಗ ನೀವು ಏನು ನೋಡ್ತಾ ಇದ್ದೀರಲ್ಲ, ಇದೆ ಆ ಮಾತೆ ಮರಿಯಮ್ಮನವರ ಸ್ಟ್ಯಾಚು. ಇಲ್ಲಿ ಏನು Korattymuthy ಅಂತ ಕರೀತಾರೆ ಜನ. ಸೊ ಆ ಸ್ಟ್ಯಾಚು ಇದು. ಇಲ್ಲಿ ಒಂದು ತಿಂಗಳು ಹಬ್ಬ ನಡೆಯುತ್ತೆ ಅಂದರೆ ನೀವು ನಂಬ್ತೀರಾ? ಹೌದು, Kerala ದ ಸುತ್ತಮುತ್ತ ಜಿಲ್ಲೆಗಳಿಂದ ಸಹ ಈ ಊರಿಗೆ, ಈ Korattymuthy ಚರ್ಚಿಗೆ ಬರ್ತಾರೆ. ಹೌದು, ಒಂದು ತಿಂಗಳು ಹಬ್ಬದಲ್ಲಿ ಅವರ ಎಲ್ಲ ಏನು ಬೆಳೆ ಬೆಳೆದಿರ್ತಾರೋ ಅದೆಲ್ಲ ಈ ತಾಯಿಗೆ ಅರ್ಪಣೆ ಮಾಡ್ತಾರೆ. ಇದು ರೋಸರಿ ಗಾರ್ಡನ್. ಈ ರೋಸರಿ ಗಾರ್ಡನ್ನಲ್ಲಿ ಹದಿನಾಲ್ಕು ಸ್ಥಳಗಳ, ಯೇಸುವಿನ ಹದಿನಾಲ್ಕು ಸ್ಥಳಗಳ ಯಾತನೆಯ ಬಗ್ಗೆ ತಿಳಿಸಿದ್ದಾರೆ. ಅದೇ ರೀತಿ ನಮ್ಮ ಇಂಡಿಯಾದಲ್ಲಿರುವಂಥ ಆ ನೋಟಿನ ಮೇಲೆ ಯಾವ್ಯಾವ ಭಾಷೆ ಇದೆಯೋ, ಹದಿನಾಲ್ಕು ಭಾಷೆಗಳಿದೆಯಲ್ಲ, ಹದಿನಾಲ್ಕು ಭಾಷೆಯಲ್ಲೂ ಸಹ ನಮ್ಮ ಮರಿಯ ಆ ಪ್ರಾರ್ಥನೆಯನ್ನು ಸಹ ಅಲ್ಲಿ ಗೋಡೆಗಳ ಮೇಲೆ ಇಟ್ಟಿದ್ದಾರೆ. ಅದೇ ರೀತಿ ನಮ್ಮ Kannada ಭಾಷೆ ಸಹ ಇತ್ತು. ಅದನ್ನು ನೋಡಿ ಸ್ವಲ್ಪ ಖುಷಿ ಆಯಿತು ನಮಗೆ. ಯಾಕಂದರೆ ಬೇರೆ ರಾಜ್ಯದಲ್ಲಿ ನಮ್ಮ Kannada ನೋಡೋದೇ ಒಂಥರ ಖುಷಿ. ಆ ಪಾಳೆಗಾರನ ಕತೆ ನಾನು ನಿಮ್ಗೆ ಹೇಳಿದೆ ಅಲ್ವಾ? ಸೊ ಆ ಪಾಳೆಗಾರನ ಕತೆ ನೀವು ಈ ಗವಿಯಲ್ಲಿ ನೋಡ್ಬೋದು. ಈ ಗವಿ ಒಳಗೆ ಹೋದರೆ ನಿಮಗೆ ಅಲ್ಲಿ ಬಲಗಡೆಯಲ್ಲಿ ನಿಮಗೆ ಆ ಪಾಳೆಗಾರ ಮತ್ತು ಅವನು ಯಾವ ರೀತಿ ಇಲ್ಲಿರುವಂಥ ಜನರು ಹೇಗೆ ಆ ದೇವಿಗೆ, ಆ ಮಾತೆ ಮರಿಯಮ್ಮನವ್ರಿಗೆ ಯಾವ ರೀತಿ ಬನಾನ ಅರ್ಪಣೆ ಮಾಡ್ತಾರೆ, ಅದ್ರ ಬಗ್ಗೆ ಆ Kerala ಕಲ್ಚರ್ ಆ ರೀತಿಯಲ್ಲಿ ತೋರಿಸಿದ್ದಾರೆ ಅಲ್ಲಿ. ನೀವು ಯಾವತ್ತಾದರೂ Chalakudy, Thrissur, ಡಿವೈನ್ ಈ ಕಡೆ ಬಂದರೆ ಖಂಡಿತವಾಗಿ ಈ ಚರ್ಚ್ಗೆ ಒಮ್ಮೆ ಭೇಟಿ ನೀಡಿ.